ಸರ್ ನೋಡಿ, ಇದು ಇದು ಕುಟ್ರುಪಾಡಿ ಪಂಚಾಯಿತಿಯ ಬಲ್ಯ ಗ್ರಾಮ. ಇಲ್ಲಿ ಬಹು ನೀರು ಕುಡಿಯೋ ಯೋಜನೆ ಅಂತೇಳಿ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಪಂಚಾಯಿತಿಯ ಪರ್ಮಿಷನ್ ಇಲ್ಲ. ಮತ್ತು ಇಲ್ಲಿ ನೋಡಿ, ಸ್ಫೋಟಕ ಎಲ್ಲ ರೆಡಿ ಇಟ್ಟಿದ್ದಾರೆ ಇವರು. ಇದು ಗಣಿ ಇಲಾಖೆ ಪರ್ಮಿಷನ್ ಕೂಡ ಇಲ್ಲ ಇಲ್ಲಿ. ಇಲ್ಲಿ ಇಲ್ಲಿ ಮುಂಚೆನೇ ನೋಡಿ ಡ್ಯಾಮು ಮಾಡಿ ನಮಗೆ ಕೃಷಿಕರಿಗೆ ಭಾಳ ತೊಂದರೆ ಆಗಿದೆ. ಇಲ್ಲಿ ನಮಗೆ ಕುಡಿಲಿಕ್ಕೆ, ತೋಟಕ್ಕೆ ಯಾವುದಕ್ಕೂ ನಮಗೂ ನೀರಿಲ್ಲ. ಈ ಯೋಜನೆ ಸ್ಟಾರ್ಟ್ ಆದರೆ ನಮಗೆ ಕುಡಿಲಿಕ್ಕೂ ನೀರು ಸಿಗುವುದಿಲ್ಲ, ನಮ್ಮ ತೋಟಕ್ಕೂ ನೀರು ಸಿಕ್ಕುವುದಿಲ್ಲ, ನಮ್ಮ ದನಕರುಗಳಿಗೂ ನೀರು ಸಿಕ್ಕುವುದಿಲ್ಲ. ಇದು ಭಾಳ ಕಷ್ಟ ಆಗ್ತಾಯಿದೆ. ಇದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ, ಅಧಿಕೃತ ಪರವಾನಗಿ ಇಲ್ಲ. ಇದಕ್ಕೆ ದೌರ್ಜನ್ಯದ ಮೇಲೆ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಸ್ಫೋಟಕ ನೋಡಿ ಸರ್, ಒಂದು ಐವತ್ತು ಇಡೀ ತೋಟದಲ್ಲಿ ಫಿಕ್ಸ್ ಮಾಡಿದ್ದಾರೆ. ತೋಟೆ ಡಿಗಾಡು ಅವರು ಬ್ಲಾಸ್ಟ್ ಮಾಡೋಕ್ಕಂತ ಬಂದಿದ್ದಾರೆ. ನಾವು ಇದಕ್ಕೆ ತಡೆದಿದ್ದೀವಿ. ಇಲ್ಲಿ ಸುಮಾರು ಒಂದು ಎಪ್ಪತ್ತು ಎಂಬತ್ತು ಮನೆಗಳಿದ್ದಾವೆ. ಎಲ್ಲ ಬಡವರ ಮನೆಯೇ ಇರೋದು, ರೈತರ ಮನೆಯೇ ಇರೋದು. ಅದೇನೋ ಸ್ಫೋಟಕ ಆದರೆ ಇಲ್ಲಿ ಮನೆಗಳೆಲ್ಲ ಕ್ರಾಕ್ ಬೀಳ್ತವೆ, ಬಿದ್ದೋಗ್ತವೆ. ಹೊಲದಲ್ಲಿ ಅಥವಾ ತೋಟದಲ್ಲಿ ಕೆಲಸ ಮಾಡುವ ವಯಸ್ಸಾಗಿರೋರು, ಮಕ್ಕಳಿಗೆ ಎಲ್ಲರಿಗೂ ತೊಂದರೆ. ಇವರು ಯಾವತ್ತು ಬ್ಲಾಸ್ಟ್ ಮಾಡ್ತಾರೆ ಹೇಳಲಿಕ್ಕೆ ಆಗೋದಿಲ್ಲ. ಇದು ಬ್ಲಾಸ್ಟ್ ಆದರೆ ಒಂದು ಕಿಲೋಮೀಟ್ರ್ ಸುತ್ತ ಬೀಳ್ತವೆ ಕಲ್ಲಿದು. ಹೋದ ಸಲ ಈ ಡ್ಯಾಮು ಮಾಡಿದಾಗ ಅದೇ ಆಯಿತು. ಅವಾಗೆಲ್ಲ ಅವರು ದೌರ್ಜನ್ಯದ ಮೇಲೆ ನಮ್ಮೆಲ್ಲ ಸದ್ದು ಅಡಗಿಸಿದ್ರು ಅವರು. ಇವಾಗ ಅದು ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಯಾವುದೇ ಅಂದರೆ ಯಾವುದೇ ಪರವಾನಗಿ ಇಲ್ಲ ಇದಕ್ಕೆ. ಇಲ್ಲಾಂದರೆ ಕಂದಾಯ ಇಲಾಖೆಯವರಾಗಲಿ, ಅದಕ್ಕೆ ಸಂಬಂಧಪಟ್ಟ ಗಣಿ ಇಲಾಖೆಯವರಾಗಲಿ ಬರಲಿ, ಅವರು ಬಂದು ನಾವು ಕೊಟ್ಟಿದ್ದೀವಪ್ಪ ಇದಕ್ಕೆ ಪರ್ಮಿಷನ್, ನೀವು ಮಾಡಿ ಅಂತ ಹೇಳಲಿ, ಆಗ ನಾವು ಒಪ್ಕೊಳ್ತೇವೆ. ನಮಗೆ ಅಭಿವೃದ್ಧಿಗೆ ಯಾವುದೇ ವಿರೋಧ ಇಲ್ಲ. ಎಲ್ಲರೂ ಕುಡೀಲಿ, ನೀರು ತೊಗೊಂಡೋಗಿ ಕುಡೀಲಿ, ಸಂತೋಷನೇ, ಎಲ್ಲ ನಮ್ಮವರೇ ಕುಡೀಲಿ, ಅದರಲ್ಲೇನು ಎರಡು ವಿಚಾರ ಇಲ್ಲ. ಆದರೆ ನಮಗೆ ತೊಂದರೆ ಕೊಟ್ಟು ಇನ್ನೊಬ್ರಿಗೆ ಒಳ್ಳೆಯದಾಗೋದು ಏನು ಉಪಯೋಗ ಅದರಲ್ಲಿ? ಅವ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ನಮಗೆ ಕುಡಿಯೋಕ್ಕೆ ನೀರು ಬೇಕು, ನಮ್ಮ ತೋಟಕ್ಕೆ ನೀರು ಬೇಕು. ನಾವು ಕೃಷಿ ನಂಬ್ಕೊಂಡಿರುವವರು ರೈತರು, ನಮಗೆ ಮೈನಾಗಿ ನೀರು ಬೇಕು ಬೇಸಿಗೆಯಲ್ಲಿ. ಇವರು ಪೈಪ್ಲೈನ್ ಮುಖಾಂತರ ನೀರು ತೊಗೊಂಡೋದ್ರೆ ನಮಗೆ ಎಲ್ಲಿದೆ ನೀರು? ನಮ್ಮ ರೋಡ್ ನೋಡಿ, ವಿಮಲಗಿರಿ ಚರ್ಚಿಂದ ಈ ಡ್ಯಾಮ್ವರೆಗೆ ನೋಡಿ, ಮಳೆಗಾಲದಲ್ಲಿ ಒಂದೇ ಗಾಡಿ ಬರಲ್ಲ. ಯಾರ ಸತ್ರು ಒಂದು ಕಿಲೋಮೀಟ್ರ್ ಹೆಣ ಹೊತ್ಕೊಂಡು ಹೋಗ್ಬೇಕು ನಾವು. ಆಂಬುಲೆನ್ಸ್ ಬರಲ್ಲ, ಶಾಲೆ ಮಕ್ಕಳಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದು ದಾರಿ ವ್ಯವಸ್ಥೆ ಮಾಡಿ ಕೊಡಿ ಅಂತ ಹೇಳಿದರೆ ಅದಕ್ಕೂ ಮಾಡಲ್ಲ. ಅಭಿವೃದ್ಧಿ ಅಂತಾಗ ಬೇರೆಯವ್ರಿಗೆ ಬೇಕಾದಾಗ ಎಲ್ಲ ನಮ್ಮೂರಿಗೆ ಬರೋದು, ನಮ್ಮನ್ನೆಲ್ಲ ಕೊಳ್ಳೆ ಹೊಡ್ಕೊಂಡು ಅವ್ರು ಚೆನ್ನಾಗಿ ಆಗೋದು. ನಮಗೊಂದು ದಾರಿ ವ್ಯವಸ್ಥೆ ಕೂಡ ಮಾಡಿಲ್ಲ ಸರ್ ಇಷ್ಟವರೆಗೆ. ನಾವು ಇನ್ನೇನಕ್ಕೆ ಇರಬೇಕು? ಅದಕ್ಕೆ ನಾವು ನೋಡಿ ಇನ್ನು ಮೇಲೆ ಇದು ನಾವು ಮಾಡಲಿಕ್ಕೆ ಬಿಡುವುದಿಲ್ಲ. ಇದಕ್ಕೆ ನಮ್ಮ ಮನೆಗಳು ಹೋಗ್ತವೆ, ನಮ್ಮ ಮಕ್ಕಳು, ನಮ್ಮ ವಯಸ್ಸಾದವರೆಲ್ಲ ಮನೆಯಿಂದ ಆಚೆ ಇರ್ತಾರೆ. ಕಲ್ಲು ಬಿದ್ದರೆ ಸತ್ತೋದ್ರೆ ಯಾರು ಹೊಣೆ? ಸರ್ಕಾರ ಹೊಣೆನಾ? ಈ ಡ್ಯಾಮ್ ಅವರು ಅವರ ಐದು ಹತ್ತು ಸಾವಿರ ತೋರಿಸಿ ಟಾಟಾ ಮಾಡಿ ಹೋಗ್ತಾರೆ ಅವರು. ಮುಂಚೆನೇ ಇದೇ ಥರ ಆಗಿರೋದು. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡುವುದಿಲ್ಲ. ಅಭಿವೃದ್ಧಿಗೆ ನಾವು ವಿರೋಧ ಅಲ್ಲ, ಆದರೂ ಹೇಳ್ತಾ ಇದ್ದೀವಿ, ನಮಗೆ ಮಾರಕವಾದಂಥ ಅಭಿವೃದ್ಧಿ ಬೇಡ, ನಾವು ಬಿಡುವುದಿಲ್ಲ.
ಅದಕ್ಕೆ ಮುಂದಿನ ದಿನಗಳಲ್ಲಿ ಇದು ಮುಂದುವರಿಸಿದರೆ ಭಾಳ ದೊಡ್ಡ ಹೋರಾಟ ನಾವು ಮಾಡ್ತೇವೆ. ನಾವು ಬಿಡೋದಕ್ಕೆ ಕಾರಣನೇ ಇಲ್ಲ, ಬಿಡುವುದೂ ಇಲ್ಲ. ಅದು ಎಂಥ ಆದರೂ ಅದೇ ಇಲಾಖೆಯವ್ರು ಬರಲಿ, ಸಂಬಂಧಪಟ್ಟವ್ರು ಬರಲಿ, ಕಂದಾಯ ಇಲಾಖೆಯವ್ರು ಬರಲಿ, ಗಣಿ ಇಲಾಖೆಯವ್ರು ಬರಲಿ, ನಮ್ಮ ಪಂಚಾಯತಿ ಪಿ ಡಿ ಒ ಸಿಬ್ಬಂದಿಗಳು ಬರಲಿ, ಅವರೆಲ್ಲ ಬಂದು ಇದಕ್ಕೊಂದು ಉತ್ತರ ಕೊಡಲಿ. ಅವ್ರು ಯಾರು ಓನರ್ ಅಂತೆ ಅವರು ಬರಲಿ, ಎಲ್ಲ ಕೂತ್ಕೊಂಡು ಮಾತಾಡಿ ಇದಕ್ಕೊಂದು ಒಳ್ಳೆ ಪರಿಹಾರ ಮಾಡಲಿ ಅವರು. ನಮಗೆ ಆ ತೊಂದರೆ ಆಗಬಾರ್ದಂಗೆ ಪರಿಹಾರ ಮಾಡಲಿ. ನಾವೇನೋ ಅಭಿವೃದ್ಧಿಗೆ ವಿರೋಧ ಅಲ್ಲ, ಅವ್ರು ಬಂದು ಮಾಡಲಿ, ಮಾಡಿ ಎಲ್ಲರೂ ಕೂರಿಸ್ಕೊಂಡು ಊರವ್ರಿಗೆ ಕೂರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಮಾಡಿ ಅವ್ರ ಅಭಿವೃದ್ಧಿ ಕೆಲಸ ಮಾಡಿಕೊಡ್ಲಿ. ನಮಗೇನು ತೊಂದರೆ ಇಲ್ಲ, ನಮಗೆ ತೊಂದರೆ ಆಗದಂಗೆ ಅವ್ರು ಮಾಡಲಿ. ಇಷ್ಟೇ ಸರ್ ನಮ್ಮ ಬೇಡಿಕೆ. ಸರ್ ಪ್ರಕಾಶ್ ಅಂತ ಸರ್, ಇಲ್ಲೇ ರೈತರು.